ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಬಂಧುಗಳೇ, ಇವತ್ತು ಮರಮಳ್ಳಿ ಹೋಬಳಿಯ ಡಣಾಯಕನಕೇರಿ ಕಂದಾಯ ಗ್ರಾಮದ ಈ ಜಮೀನಲ್ಲಿ ಇವತ್ತು ಇದ್ದೀವಿ. ಇದು ಐನೂರ ಎಪ್ಪತ್ತೆರಡು ಸರ್ವೆ ನಂಬರು. ಇಲ್ಲಿ ಸುಮಾರು ಇನ್ನೂರ ಅರವತ್ತೈದು ಅರವತ್ತೆಂಟು ಎಕರೆ ಜಮೀನನ್ನು ನೂರ ಹತ್ತರಿಂದ ನೂರ ಹದಿನೈದು ಕುಟುಂಬಗಳು ಇವತ್ತು ಉಳುಮೆ ಮಾಡಿ ವಾಸ ಮಾಡ್ತಿದ್ದಾರೆ, ಅವರ ಬದುಕನ್ನು ಕಟ್ಟಿಕೊಂಡಿದ್ದಾರೆ. ಇದಕ್ಕೆ ಈ ಹಿಂದೆ ಈ ಜನ ತುಂಗಭದ್ರಾ ನದಿಯಿಂದ ಮುಳುಗಡೆ ಹೊಂದಿ ಪುನರ್ವಸತಿ ಪಡೆಯುವಾಗ ಅಂದಿನ ಸರ್ಕಾರಗಳು, ತಹಸೀಲ್ದಾರ್ಗಳು, ವಿಲೇಜ್ ಅಕೌಂಟ್ಗಳು ನೀವೆಲ್ಲರ ಜಮೀನನ್ನು ಸಾಗು ಮಾಡಿರಿ, ನಿಮಗೆ ಮುಂದೆ ಒಂದು ಹತ್ತು ಹದಿನೈದು ವರ್ಷಗಳ ನಂತರ ನಿಮಗೆ ಹಕ್ಕುಪತ್ರ ಕೊಡ್ತೀವಿ ಅಂತ ಹೇಳಿದರು. ಇವತ್ತು ಏನಾಗಿದೆ, ಇದು ಅರಣ್ಯ ಇಲ್ಲಿಂದ ಕಂದಾಯಕ್ಕೆ ವರ್ಗಾವಣೆ ಆಗಿದೆ. ಕಂದಾಯ ವರ್ಗಾವಣೆ ಆದಮೇಲೆ ರೈತರು ಹಕ್ಕುಪತ್ರ ಕೊಡ್ರಿ ಅಂತಂದೇಳಿ ಇವತ್ತು ಅರ್ಜಿಯನ್ನು ಸಲ್ಲಿಸಿದ್ರು ಕೂಡ ಇವತ್ತು ಹಕ್ಕುಪತ್ರ ಕೊಡ್ತಾ ಇಲ್ಲ ಸರ್ಕಾರಗಳು. ಏನಂತ ಉತ್ತರ ಕೊಡ್ತಿದೆ, ಇದು ಪಟ್ಟಣ ಪಂಚಾಯಿತಿಯ ಮೂರು ಕಿಲೋಮೀಟ್ರ್ ವ್ಯಾಪ್ತಿಯೊಳಗೆ ಬರ್ತದೆ, ಈ ನಿಮಗೆ ಹಕ್ಕುಪತ್ರ ಕೊಡೋಕ್ಕೆ ಅವಕಾಶ ಇಲ್ಲ ಅಂತಂದೇಳಿ ಎಲ್ಲ ರೈತರಿಗೆ ಒಂದು ಸರ್ಕಾರದ ವತಿಯಿಂದ ಸಾಲ ತಹಸೀಲ್ದಾರ್ ಮುಖಾಂತರ ಹಿಂಬರವನ್ನು ಕೊಟ್ಟಿದ್ದಾರೆ. ಇವತ್ತು ಈ ಭೂಮಿಯನ್ನು ನಂಬಿಕಿರ್ತಕ್ಕಂಥ ಕುಟುಂಬಗಳು ಏನು ಆಲೋಚನೆ ಮಾಡ್ತದವೆ, ಇದೇ ನಮ್ಮ ಬದುಕು, ಈ ಬದುಕನ್ನು ನಮ್ಮನ್ನ ಸರ್ವನಾಶ ಮಾಡಿದರೆ ನಮ್ಮ ಮುಂದಿನ ಪೀಳಿಗೆ ನಮ್ಮ ಬದುಕು ಸರ್ವನಾಶ ಅಂತಂದು ಯೋಚನೆ ಮಾಡಿ ಇವತ್ತು ಆತ್ಮಹತ್ಯೆ ಕಡೆಗೆ ದಾರಿ ಹಿಡಿತಾ ಇದ್ದಾರೆ. ಅದಕ್ಕೆ ನಾವು ಅವ್ರಿಗೆ ಏನು ಹೇಳ್ತಿದ್ವಿ, ಯಾವುದೇ ಕಾರಣಕ್ಕೂ ಆತ್ಮಹತ್ಯೆನೇ ನಮಗೆ ಮೂಲ ದಾರಿ ಅಲ್ಲ, ನಮ್ಮ ಹೋರಾಟದ ಮುಖಾಂತರ ನಮ್ಮ ಹಕ್ಕನ್ನು ನಾವು ಪಡ್ಕೊಳ್ಳೋಣ, ಯಾವ ಕಾರಣಕ್ಕೂ ಆತ್ಮಹತ್ಯೆ ಅಂತ ಹೇಡಿ ಕೆಲಸವನ್ನು ಯಾರು ಮಾಡಬೇಡ್ರಿ ಅಂತ ಇವತ್ತೆಲ್ಲ ರೈತರು ಒಗ್ಗಟ್ಟಾಗಿದ್ದಾರೆ. ಇವತ್ತು ಸರ್ಕಾರಕ್ಕೆ ಈ ಹಿಂದೆ ಏನು ಸಾಧನ ಸಮಾವೇಶ ಅಂತಂದರೆ ಹೊಸಪೇಟೆಯಲ್ಲಿ ಮಾಡುವಾಗ ಬಂದಾಗ ಅಲ್ಲಿ ನಾವೆಲ್ಲರೂ ಹೋಗಿ ಮಂತ್ ಮುಖ್ಯಮಂತ್ರಿಗಳು ಒಂದು ಒತ್ತಾಯ ಪತ್ರ ಕೊಟ್ಟಿದ್ವಿ, ಕಂದಾಯ ಮಂತ್ರಿಗೂ ಒತ್ತಾಯ ಪತ್ರ ಕೊಟ್ಟಿದ್ವಿ, ಉಸ್ತುವಾರಿ ಮಂತ್ರಿಗಳು ಬದಲಾವಣೆ ಮಾಡಂತಂದು ಹೇಳಿದ್ವಿ. ಯಾಕೆಂದರೆ ಉಸ್ತುವಾರಿ ಮಂತ್ರಿಗಳು ಇಲ್ಲಿ ಇದ್ದರೆ ನಮ್ಮ ಸಮಸ್ಯೆನ ಆಲಿಸಿ ಸರ್ಕಾರ ಜೊತೆಗೆ ವಿಚಾರ ಕೊಟ್ಟು ನಮ್ಮ ಸಮಸ್ಯೆನ ಇತ್ಯರ್ಥಪಡಿಸಿದ್ರು. ಅವ್ರಿಗೆ ಕೂಡ ಧಿಕ್ಕಾರಕ್ಕೆ ಹೋಗಿದ್ವಿ. ಒಂದು ತಿರುಗದಿನಲ್ಲೇ ಪತ್ರಿಕಾಗೋಷ್ಠಿ ಮಾಡಿದ್ವಿ. ಏನಂತ, ಸಾಧನ ಸಮಾವೇಶಕ್ಕೆ ಬರ್ತಕ್ಕಂಥ ಕಂದಾಯ ಮಂತ್ರಿ ಮತ್ತು ಮುಖ್ಯಮಂತ್ರಿಗೆ ಗೆರವು ಹಾಕಬೇಕು, ಇಲ್ಲ ಕಪ್ಪು ಬಾವುಟ ಪ್ರದರ್ಶನ ಮಾಡಬೇಕಂತಂದೇಳಿ ನಾವು ಒಂದು ಪತ್ರಿಕಾಗೋಷ್ಠಿ ಮಾಡಿದಾಗ ರಕ್ಷಣಾ ಇಲಾಖೆಯವರು ನಮ್ಮೆಲ್ಲ ಒಂದು ಕಡೆ ಸೇರಿಸಿ ಕಂದಾಯ ಮಂತ್ರಿಗೂ ಮತ್ತು ಉಸ್ತುವಾರಿ ಮಂತ್ರಿಗೆ ಭೇಟಿ ಮಾಡಿಸಿ ಅವರಿಗೆ ನಮ್ಮನ್ನು ಒಂದು ಸಭೆಯನ್ನು ಏರ್ಪಾಟು ಮಾಡಿದರು. ಅವತ್ತಿನ ಸಭೆಯಲ್ಲಿ ಕಂದಾಯ ಮಂತ್ರಿಗಳು ಮತ್ತು ಉಸ್ತುವಾರಿ ಮಂತ್ರಿಗಳು ಜಿಲ್ಲಾಧಿಕಾರಿಗಳು ಒಂದು ಅವಕಾಶ ಮಾಡಿಕೊಟ್ಟು ಇವರ ಸಮಸ್ಯೆ ಏನಿದೆ ಒಂದು ಪಟ್ಟಿ ಮಾಡಿ ನಮಗೆ ವರದಿ ಕೊಡ್ರಿ, ಇವರಿಗೆ ಸಮಸ್ಯೆನ ಪರಿಹರಿಸ್ತೀವಿ ಅಂತಂದೇಳಿ ಅವಕಾಶ ಮಾಡಿಕೊಟ್ರು. ಅದರಂತೆ ಅವ್ರು ಜಿಲ್ಲಾಧಿಕಾರಿ ಹೇಳಿರೋದು ಒಂದು ಎರಡು ಮೂರು ದಿನಗಳ ಕಾಲ ಬಿಟ್ಟು ನಮ್ಮ ಹತ್ರ ಬರ್ರಿ, ಅದೇನು ಸಮಸ್ಯೆ ಇದೆ ಇತ್ಯರ್ಥ ಪಡಿಸೋಣ ಅಂತಂದು ಹೇಳಿದರು. ಈ ಎಲ್ಲ ಜನರನ್ನು ಕಟ್ಟಿಕೊಂಡು ಆ ಜಿಲ್ಲಾಧಿಕಾರಿಗೆ ಒತ್ತಾಯ ಪತ್ರವನ್ನು ಕೊಟ್ಟಿದ್ದೇವೆ. ಇವತ್ತಿಗೆ ಮೂರು ತಿಂಗಳ ಕಾಲ ಆಯಿತು, ಇನ್ನು ಯಾವುದೇ ನಮಗೆ ಪರಿಹಾರ ಸಿಕ್ಕಿಲ್ಲ. ಹಾಗಾಗಿ ಈ ಸರ್ಕಾರ ಮತ್ತು ಜಿಲ್ಲಾಡಳಿತಕ್ಕೆ ಎಚ್ಚರಿಸಬೇಕಾದ್ರೆ, ನಮ್ಮ ಸಮಸ್ಯೆ ಬಗೆಹರಿಬೇಕಾದ್ರೆ ಮುಂದಿನ ದಿನಗಳಲ್ಲಿ ಸರ್ಕಾರಕ್ಕೆ ಮತ್ತು ಜಿಲ್ಲಾಡಳಿತಕ್ಕೆ ಮರಮಳ್ಳಿಯ ಆಂಜನೇಯ ದೇವಸ್ಥಾನದಿಂದ ಜಿಲ್ಲಾಧಿಕಾರಿ ಕಚೇರಿಯವರೆಗೆ ಪಾದಯಾತ್ರೆ ಹೋಗಿ ಮತ್ತೆ ಒಂದು ಒತ್ತಾಯ ಪತ್ರ ಕೊಡ್ತೀವಿ. ಸರ್ಕಾರ ಮತ್ತು ಜಿಲ್ಲಾಡಳಿತ ಏನಾದರೂ ಗಮನಿಸಲಿಲ್ಲದ್ರೆ ಮತ್ತೆ ನಾವು ರಾಷ್ಟ್ರೀಯ ಹೆದ್ದಾರಿ ಡಣಾಪುರ ಹತ್ರ ಬಂದನ್ನು ಮಾಡುವಂಥ ಕರೆಯನ್ನು ಕೊಡಬೇಕಾಗುತ್ತೆ. ಇದಕ್ಕೆ ಅವಕಾಶ ಮಾಡಿಕೊಡಬಾರ್ದು ಸರ್ಕಾರ ಮತ್ತು ಜಿಲ್ಲಾಡಳಿತ.
ಸುಮಾರು ಒಂದು ಹದಿನೈದು ವರ್ಷದ ಹಿಂದೆಯೇ ವರ್ಗಾವಣೆ ಆಗಿದೆ ಇದು.
ಹ್ಞೂ.
ಅದಕ್ಕಿಂತ ಮೊದಲು ಇದು ಕಂದಾಯ ಆಗಿತ್ತಿಲ್ಲ, ಇದು ಅರಣ್ಯ ಆಗಿತ್ತು. ಯಾವಾಗ ನಮ್ಮ ರೈತರು ಉಳುಮೆ ಮಾಡ್ತೀವಿ, ನಾವು ತುಂಗಭದ್ರಾ ಮುಳುಗಡೆಯಿಂದ ಪ್ರದೇಶದ ಬಂದಿರ್ತಕ್ಕಂಥವ್ರು, ನೀವು ಹೇಳಿದಕ್ಕೆ ನಾವು ಅವತ್ತಿನಿಂದ ಇವತ್ತಿನವರೆಗೆ ಸಾಗು ಮಾಡ್ತಾಯಿದ್ದೀವಿ ಅಂದಾಗ ಅವತ್ತಿನ ಸರ್ಕಾರ ಅರಣ್ಯದಿಂದ ಕಂದಾಯ ಮಾಡಿತು. ಇವತ್ತು ಕಂದಾಯ ಇರ್ತಕ್ಕಂಥ ಜಮೀನನ್ನು ರೈತರಿಗೆ ಹಕ್ಕುಪತ್ರ ಕೊಡಲಿಕ್ಕೆ ಮೀನಮೇಷ ಮಾಡ್ತಿದೆ.
ಈ ಕಂದಾಯ ಅಂತೇಳಿ ಇಲಾಖೆಗೆ ಆ ವರ್ಗಾವಣೆ ಆಗಿದ್ಮೇಲೆ
ಪರಂಪುಕ್ ಅಂತ ಬರ್ತಿದೆ, ಇನ್ನೂರ ಐವತ್ತೆಂಟಕ್ಕೆ ಪರಂಪುಕ್ ಅಂತ ಬರ್ತಿದೆ, ಇನ್ನೂರ
ಹ್ಞೂ
ಸಾಗುವಳಿದಾರರ ಹೆಸರು ಇರ್ತದಲ್ವ ಅದರಲ್ಲಿ?
ಅದಾವು ಸಾಗುವಳಿ ಅದು ಕಲಂನಲ್ಲಿ ಇದೆ.
ಎಷ್ಟು ಎಷ್ಟು ಜನ ಸಾಗುವಳಿದಾರ ಮಾಡ್ತಿದ್ದಾರೆ ಇಲ್ಲಿ?
ಸುಮಾರು ಒಂದು ನೂರ ಹತ್ತು ಕುಟುಂಬಗಳಿದ್ದಾವೆ.
ನೂರ ಹತ್ತು ಕುಟುಂಬಗಳು ಎಷ್ಟೆಷ್ಟು ಎಕರೆ ಹೊಂದಿದ್ದಾವೆ ಒಬ್ಬೊಬ್ಬರು?
ಒಬ್ಬೊಬ್ರು ಎರಡೂವರೆ ಎಕರೆ, ಮೂರು ಎಕರೆ, ಒಂದೂವರೆ ಎಕರೆ, ಒಂದೊಂದು ಎಕರೆ,
ನಾಲ್ಕು ಎಕರೆ, ಐದು ಎಕರೆ, ನಾಲ್ಕು ಎಕರೆ.
ಐದು ಎಕರೆ
ನಾಲ್ಕು ಎಕರೆ, ಐದು ಎಕರೆ ಮೇಲೆ ಅಂತ ಯಾರಿಲ್ಲ.
ಆಮೇಲೆ ನೀವು ಈಗ ಹೇಳಿದ್ರಿ ಈಗ ಒಂದು ಪಟ್ಟಣ ಪಂಚಾಯತಿಂದ ಮೂರು ಕಿಲೋಮೀಟ್ರ್ ಅಂದ್ರೆ
ಹಾಂ,
ಬೇಕು.
ಹಿಂಬರ ಕೊಡ್ತಿದ್ದಾರೆ.
ಅಂದ್ರೆ ಅವ್ರು ಏನಂತಂದ್ರ ಅಂದ್ರೆ ಎಲ್ಲಿ ನಮ್ದು ಈ ಪಾಣಿ ಅಡ್ಜಸ್ಟ್ ಆಗತ್ತಲ್ಲ ಅಲ್ಲಿಗೆ ಮೂರು ಕಿಲೋಮೀಟರ್ ಆಗತ್ತೆ ಅಂತ ಹೇಳ್ತದ್ರ. ಅಲ್ಲಿಂದ ಈ ಕಡೆಗೆ ಕೊಡೋದೇ ಇಲ್ಲ ಅಂತ ಅವರು.
ಹಾಂ ಹಾಂ.
ಸ್ಟಾರ್ಟಿಂಗ್ ಅಲ್ಲೇನು ಸ್ಟಾರ್ಟಿಂಗ್ ಎಂಟ್ರಿ ಆಯಿತು, ಇನ್ನೂ ಐನೂರ ಎಪ್ಪತ್ತೆರಡು
ಮೂರು ಕಿಲೋಮೀಟರ್ ಅಲ್ಲಿ ಟಚ್ ಆಗತ್ತಲ್ಲ,
ಈಗ ಪರಂಪೂಕ್ ಅಂತ ಇರೋದನ್ನ ಪಾಣಿಯಲ್ಲಿ ಇರೋದನ್ನ ನೀವು ಅವ್ರ ರೈತರ ಹೆಸರಲ್ಲಿ ಹಕ್ಕುಪತ್ರ ಕೊಡಬೇಕು.
ಸರ್ವೆ
ಕೊಡ್ಬೇಕು.
ಹಕ್ಕುಪತ್ರ ಕೊಡಬೇಕು.
ಇದಕ್ಕೆ ನಿಮ್ಮ ಹೋರಾಟ.
ಎಸ್, ಇದು ಇದೊಂದೇ ಕಂದಾಯ ಗ್ರಾಮ ಅಲ್ಲ, ಗುಂಡ ಕಂದಾಯ ಗ್ರಾಮನೂ ಐತಿ, ನಂದಿಬಂಡಿ ಕಂದಾಯ ಗ್ರಾಮ.
ಹೋರಾಟ.
ನಂದಿಬಂಡಿ ಕಂದಾಯ ಗ್ರಾಮ ಹದಿನಾರು, ಹದಿನೇಳು, ಹದಿನೆಂಟು ಸರ್ವೆ ನಂಬರ್, ಅಲ್ಲಿ ಮೂರು ಸರ್ವೆ ನಂಬರ್ಗಳು ಬರ್ತವೆ. ಅಲ್ಲಿ ಕೂಡ ನೂರ ಅರವತ್ತು ಎಕರೆ ಜಮೀನು ಅಲ್ಲಿ ಕೂಡ.
ಹಾಂ.
ಇದು ಸರ್ವೆ ನಂಬರ್ ಎಷ್ಟಿದೆ ಇಲ್ಲಿ?
ಇದು ಇನ್ನು ಐನೂರ ಎಪ್ಪತ್ತೆರಡು.
ಈಗ ಹೋರಾಟದ ಹಂತ ಹಂತವಾಗಿ ಮಾಡ್ಕೊಂತ ಹೋಗ್ತೀರಾ? ಇದು ಇದ್ರದ್ದೊಂದೇ ಮಾಡ್ತಿದ್ದೀರಿ?
ಹೌದು.
ಈಗ ಎಲ್ಲ ಟೋಟಲ್ ಮರಮಳ್ಳಿ ಕಂದ ಏನು ಹೋಬಳಿ ಇದೆ, ಮರಮಳ್ಳಿ ಹೋಬಳಿಯ ಸುತ್ತಮುತ್ತಲ ರೈತರು, ನಂದಬಂಡಿ ಇರ್ಬೋದು, ಡಣಾಕಿಕೆರೆ ಇರ್ಬೋದು, ಗುಂಡ ಇರ್ಬೋದು, ಈ ಎಲ್ಲ ಸಾಗು ಮಾಡ್ತಕ್ಕಂಥ ರೈತರನ್ನ ಒಂದು ಕಡೆಯಲ್ಲಿ ಸೇರಿಸಿದ್ದೀವಿ.
ನಂದಬಂಡಿ ಏರಿಯಾ, ಮರ್ಮಳ್ ಏರಿಯಾ ಏರಿಯಾ ಹ್ಞೂ.
ಒಂದು ಸರಿ ಲೆಟರು ಒತ್ತಾಯ ಪತ್ರ ಕೊಟ್ಟಿದ್ವಿ. ಮುಂದಿನ ಈಗ ಹಂತ ಪಾದಯಾತ್ರೆ ಮುಖಾಂತರ ಜಿಲ್ಲಾಡಳಿತ ಮತ್ತು ಸರ್ಕಾರಕ್ಕೆ ಎಚ್ಚರಿಸುವಂಥದ್ದು.
ಹ್ಞೂ. ಯಾವಾಗ ಅದು ಪಾದಯಾತ್ರೆ?
ಇನ್ನೊಂದು ವಾರ ಹದಿನೈದು ದಿನದಲ್ಲಿ ನಮ್ಮ ಎಲ್ಲ ರೈತರ ಜೊತೆ ಕೂಡಿ ಮಾತಾಡಿಕೊಂಡು ಅವ್ರು ಎಂದು ಸಮಯ ನಿಗದಿ ಮಾಡ್ತಾರೋ ಆ ಸಮಯಕ್ಕೆ ನಾವು ಈಗಲೇ ಒಂದು ರೌಂಡ್ ಚರ್ಚೆ ಮಾಡಿ ನಿಮಗೆ ಆ ಡೇಟನ್ನು ಘೋಷಣೆ ಮಾಡ್ತೀವಿ. ಈ ಭಾಗದಲ್ಲಿ ಏನು ಕಾರ್ಖಾನೆಗಳು ತಲೆ ಎತ್ತಿ ಕುಂತ್ಕೊಂಡಿದಾವೋ ಆ ಕಾರ್ಖಾನೆಗಳ ಪರವಾಗಿ ಕೆಲಸ ಮಾಡ್ತಕ್ಕಂಥ ಸರ್ಕಾರ ಮತ್ತು ಜಿಲ್ಲಾಡಳಿತ ಹಿಂದಿನಿಂದ ಕೆಲಸ ಮಾಡ್ತಿದೆ. ಆ ಒಂದು ಮನಸ್ಸಿರೋದ್ರಿಂದ ರೈತರಿಗೆ ಹಕ್ಕುಪತ್ರ ಕೊಡೋಕ್ಕೆ ಮನಸ್ಸ ಇಚ್ಛೆ ಇಲ್ಲ. ಹಾಗಾಗಿನೇ ನಾವು ಇವತ್ತು ನಮ್ಮ ಹಕ್ಕನ್ನು ನಾವು ಕೇಳ್ತಾ ಇದೀವಿ. ಇದು ಭಿಕ್ಷೆ ಅಲ್ಲ, ಇದು ನಮ್ಮ ಹಕ್ಕು. ನಮ್ಮ ಹಕ್ಕನ್ನು ನಾವು ಕೇಳೋಕ್ಕೆ ಪ್ರಜಾಪ್ರಭುತ್ವದಲ್ಲಿ ಅಧಿಕಾರ ಇದೆ. ಆ ಅಧಿಕಾರ ಕಾನೂನನ್ನು ಉಲ್ಲಂಘನೆ ನಾವು ಮಾಡಲ್ಲ ಯಾವುದೇ ಕಾರಣಕ್ಕೂ. ಕಾನೂನು ಚೌಕಟ್ಟಲ್ಲೇ ನಮ್ಮ ಹಕ್ಕನ್ನು ನಾವು ರಕ್ಷಣೆ ಮಾಡ್ಕೊಳ್ತಾ ಇದೀವಿ. ಸರ್ಕಾರ ಎಲ್ಲಿ ತನ ಮಂಡು ಹಿಡಿತೈತೋ ಅದು ನೋಡೋಣ. ಸರ್ಕಾರ ಮತ್ತು ಆ ಜಿಲ್ಲಾಡಳಿತ ಎಲ್ಲಿ ತನ ಮಂಡ ಹಠ ಮಾಡ್ತೈತೋ ಆ ಮಂಡು ಹಠಕ್ಕೆ ನಾವು ಕೂಡ ಶತ ಮಂಡ್ರಾಗಿ ನಮ್ಮ ಬದುಕನ್ನು ರಕ್ಷಣೆ ಮಾಡಲಿಕ್ಕೆ ನಾವು ತಯಾರಿದ್ದೀವಿ.
ಓಕೆ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.